ಜೈ ಜೈ ಗುರುವೇ, ಜೈ ಜೈ ಗುರುವೇ, ಜೈ ಸಿದ್ದೇಶ.
ಹುಲಿ ಅಜ್ಜನವರ ತೆಪ್ಪೋತ್ಸವ ಸಂಭ್ರಮದ ಜಾತ್ರೆ. Independent sangram news ಗೆ ಸ್ವಾಗತ. ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಶಿರೂರು ಗ್ರಾಮದಲ್ಲಿರುವ ಹುಲಿ ಅಜ್ಜನವರ ತೆಪ್ಪೋತ್ಸವ ಸಡಗರ ಸಂಭ್ರಮದಿಂದ ಜಾತ್ರೆಯನ್ನ ಕಳೆದ ಐವತ್ತು ವರ್ಷಗಳಿಂದ ಶಿರೂರು ಗ್ರಾಮದ ಹಿರಿಯರು, ಯುವಕರು ಮತ್ತು ಮಹಿಳೆಯರು ಸೇರಿದಂತೆ ಜಾತ್ರೆಯನ್ನ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರುತ್ತಿದ್ದಾರೆ. ಮಲಪ್ರಭಾ ಬಲದಂಡೆ ಕಾಲುವೆಯ ನೀರಿನಲ್ಲಿ ರಥೋತ್ಸವವನ್ನು ನೋಡಲು ಶಿರೂರು ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸುತ್ತಾರೆ. ಜಾತ್ರೆಗೆ ಹುಲಿ ಉಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಬೈಲಹೊಂಗಲ ಶಿವಾನಂದ ಮಠದ ಮಹಾದೇವ ಸರಸ್ವತಿ ಸ್ವಾಮೀಜಿಗಳು, ಸಿರ್ಕೋಳು ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಸಿರೂರ್ ಫಲಹಾರೇಶ್ವರ ಸ್ವಾಮೀಜಿ ಇದ್ದರು. ಸಿರೂರು ಗ್ರಾಮದ ಹಿರಿಯರಾದ ಕಲ್ಲನಗೌಡ ದೇಸಾಯಿ, ದ್ಯಾಮನಗೌಡ ಪಾಟೀಲ್, ಬಸಪ್ಪ ಕುಂಬಾರ್, ಸಮಾಂತಗೌಡ ದೇಸಾಯಿ, ಮಲ್ಲಿಕಾರ್ಜುನಗೌಡ ಪಾಟೀಲ್, ಬಾಳನಗೌಡ ಸೇರಿದಂತೆ ಸಿರೂರು ಗ್ರಾಮಸ್ಥರು, ಸುತ್ತಮುತ್ತಲಿನ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಜಾತ್ರೆಯಲ್ಲಿ ಭಾಗವಹಿಸಿದ್ದರು. ಎಲ್ಲರಿಗೆ ಅನ್ನ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿಸಲಾಗಿತ್ತು.
ಮಹಾಶಿವಯೋಗಿಯಾದಂಥ ಪೂಜೆಯ ಅಜ್ಜನ ಚರಣಾರವಿಂದದಲ್ಲಿ ಅನೇಕ ಪ್ರಣಾಮಗಳನ್ನು ಸಲ್ಲಿಸಿ ನಲವತ್ತೈದು ವರ್ಷದಿಂದ ಈ ಕಾರ್ಯಕ್ರಮಕ್ಕೆ ನಾನು ಬರುತ್ತೇನೆ. ಅಲ್ಲಿಂದ ಹಿಡಿದು ಇಲ್ಲಿ ಮಠನೂ ತಪ್ಪಿಲ್ಲ. ಆದರೆ ಈ ಹುಲಿ ಅಜ್ಜನ ಮಠದಲ್ಲಿ ಎಲ್ಲ ಸದ್ಭಕ್ತರು ಕೂಡ್ಕೊಂಡು ಭಾಳ ವಿಜೃಂಭಣೆಯಿಂದ ಈ ಜಾತ್ರೆ ಅನ್ನುವಂಥದ್ದು ಮಾಡ್ತಾರೆ. ಒಂದೇ ರೀತಿಯಲ್ಲ, ಬಂದಂಥ ಎಲ್ಲ ಸಾಧು ಸತ್ಪುರುಷರು, ಮಹಾಸ್ವಾಮಿಗಳು ಮೊದಲಾದಂಥವ್ರನ್ನು ಕೂಡ ಬರಮಾಡಿಕೊಂಡು ಎಲ್ಲರಿಗೆ ಆಮಂತ್ರಣ ಅನ್ನುವಂಥದ್ದು ಕೊಟ್ಟು ಅವರಿಗೆ ಮಾನ ಮರ್ಯಾದೆ ಅನ್ನುವಂಥದ್ದು ಎಲ್ಲ ರೀತಿಯಿಂದ ಮಾಡೋದು ಮಾಡ್ತಾರೆ. ಅಷ್ಟೇ ಅಲ್ಲ, ಮೂರು ದಿವಸ ಪರ್ಯಂತರವಾಗಿ ಕೂಡ ಎಲ್ಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಅನ್ನುವಂಥದ್ದು ಮಾಡಿ ಸರ್ವರಿಗೂ ಕೂಡ ಅನ್ನದಾನ ಅನ್ನುವಂಥದ್ದು ಮಾಡ್ತಾರೆ. ಅನ್ನದಾನಕ್ಕಿಂತ ಇನ್ನಾವ ದಾನ ಇಲ್ಲ ಅನ್ನಂತೆ ಎಲ್ಲ ಸದ್ಭಕ್ತರು ಕೂಡ್ಕೊಂಡು ದಾಸೋಹ ಅನ್ನುವಂಥದ್ದು ಮಾಡಿ ಅನ್ನ ದಾಸೋಹ ಅನ್ನುವಂಥದ್ದು ಮಾಡ್ತಾರೆ. ಅದಕ್ಕೆ ಆ ಹುಲಿ ಅಜ್ಜನ ಆಶೀರ್ವಾದ, ಹುಲಿಯ ಸ್ವಾಮಿಗಳ ಆಶೀರ್ವಾದದಿಂದ ಇದೆಲ್ಲವೂ ಕೂಡ ನಡೆದೈತಿ. ಎಷ್ಟೋ ದುರ್ಘಟನೆ ಆದರೂ ಕೂಡ ಆ ಹುಲಿ ಅಜ್ಜನ ಆಶೀರ್ವಾದದಿಂದ ಯಾವ ಅಂಥ ದುರ್ಘಟನೆ ಅನ್ನುವಂಥದ್ದು ಆಗೋದಿಲ್ಲ. ಎಲ್ಲವೂ ಕೂಡ ಶಾಂತ ರೀತಿಯಿಂದ ಸಮಾಧಾನದಿಂದ ಈ ಕಾರ್ಯಕ್ರಮ ಅನ್ನುವಂಥದ್ದು ಜರುಗತೈತಿ. ಅದಕ್ಕೆ ಸದಾ ಕಾಲದಲ್ಲಿ ಕೂಡ ಆ ಹುಲಿ ಅಜ್ಜನ ಆಶೀರ್ವಾದ ಅನ್ನುವಂಥದ್ದು ಶಿರೂರು ಗ್ರಾಮ ಅಷ್ಟೇ ಅಲ್ಲ, ಆಜುಬಾಜು ಎಲ್ಲ ಗ್ರಾಮಕ್ಕೂ ಕೂಡ ಆಶೀರ್ವಾದ ಅನ್ನುವಂಥದ್ದು ಮಾಡಿ ಅವರಿಗೆ ತನು ಮನ ಧನ ಇತ್ಯಾದಿಗಳನ್ನು ಕೊಟ್ಟು ಅವರಿಗೆ ತೃಪ್ತಿಯನ್ನು ಪಡಿಸ್ಬೇಕಂತ ತಿಳ್ಕೊಂಡು.
ನಮ್ಮ ನವಲ್ಗುಂದ್ ತಾಲೂಕಿನ ಶಿರೂರ ಎಂಬ ಗ್ರಾಮ ಎಲ್ಲ ದೃಷ್ಟಿಯಿಂದ ಸಿರಿಯೂರಿಂದ ಕೂಡಿಕೊಂಡದ್ದು. ಧಾರ್ಮಿಕ ದೃಷ್ಟಿಯಿಂದ, ಭಕ್ತಿ ದೃಷ್ಟಿಯಿಂದ, ರಾಜಕೀಯ ಹಾಗೂ ವಿದ್ಯೆ ಮತ್ತು ಇತರೆ ಸಾಧನೆಗಳ ದೃಷ್ಟಿಯಿಂದಲೂ ಸಹಿತ ಬಹಳಷ್ಟು ಮುಂಚೂಣಿಯಲ್ಲಿ ನಾವು ಈ ಸಿರಿಯೂರನ್ನ ನೋಡ್ತಾ ಇದ್ದೇವೆ. ಗ್ರಾಮ ಚಿಕ್ಕದಾದರೂ ಸಹಿತ ಗ್ರಾಮದ ಸಾಧನೆ, ಗ್ರಾಮದ ಕೊಡುಗೆ ಬಹಳಷ್ಟು ದೊಡ್ಡದಾಗಿರ್ತಕ್ಕಂಥದ್ದು. ಇಲ್ಲಿ ಪದೇ ಪದೇ ಆ ಗುರು ಬಾಲಲೀಲ ಸಂಗಮೇಶ್ವರ ಮಹಾಸ್ವಾಮಿಗಳು ಪಾದವನ್ನಿಟ್ಟು ಈ ಕ್ಷೇತ್ರವನ್ನ ಪವಿತ್ರವನ್ನಾಗಿ ಮಾಡಿದ್ದಾರೆ, ಈ ಜಲವನ್ನ ತೀರ್ಥವನ್ನಾಗಿ ಮಾಡಿದ್ದಾರೆ. ಅಂತ ಪೂಜ್ಯರ ಸವಿ ನೆನಹಿನಲ್ಲಿ ಸುಮಾರು ಐವತ್ತು ವರ್ಷಗಳಿಂದ ತೆಪ್ಪೋತ್ಸವದಂಥ ಪವಿತ್ರವಾದ ಕಾರ್ಯಕ್ರಮ ಇಲ್ಲಿ ನಡ್ಕೊಂಡು ಬಂದಿರತಕ್ಕಂಥದ್ದು. ಇಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನ ಇಲ್ಲಿರ್ತಕ್ಕಂಥ ಎಲ್ಲಾ ಭಕ್ತರು ಬಹಳಷ್ಟು ಚೆನ್ನಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಇನ್ನೊಂದು ಸಂತೋಷದ ವಿಷಯಪ್ಪ ಅಂತಂದ್ರೆ, ತತ್ವ ಶಾಸ್ತ್ರ ಮನೆ ಮನೆಯಲ್ಲಿಯೂ ಸಹಿತ ಮಾತನಾಡ್ತಕ್ಕಂಥ ಊರು ಯಾವ್ದಾದ್ರು ಇದ್ದರೆ ಅದು ಸಿರೂರ, ನಮ್ಮ ನವಲ್ಗುಂದ ತಾಲೂಕು ಸಿರೂರ ಅಂತ ತಿಳ್ಕೊಂಡು ನಾವು ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದ. ಇಂತಹ ಕಾರ್ಯಕ್ರಮದಲ್ಲಿ ಬಹಳಷ್ಟು ವರ್ಷಗಳಿಂದ ನಮ್ಮ ಸಿರುಕೋಳದ ಪೂಜ್ಯರು, ನಮ್ಮ ಬೈಲೊಂಗಲ ಪೂಜ್ಯರು ಪೂಜ್ಯರು ಬಹಳಷ್ಟು ಜನ ಹರಗುರು ಚರಮೂರ್ತಿಗಳು ಎಲ್ಲಾ ಕಡೆಯಿಂದ ದಯಮಾಡಿಸಿ ಭಕ್ತರಿಗೆ ಸನ್ಮಾರ್ಗವನ್ನ ಪ್ರತಿ ವರ್ಷವೂ ಸಹಿತ ತೋರಿಸ್ತಾ ಇದ್ದಾರೆ. ಈ ಜಾತ್ರೆಯ ನಿಮಿತ್ತ ಬಹಳಷ್ಟು ಶಾಂತಿ ಸಮಾಧಾನವನ್ನ ಎಲ್ಲರೂ ಕಾಪಾಡಿಕೊಂಡು ಈ ಜಾತ್ರೆ ಉತ್ತರೋತ್ತರವಾಗಿ ಇನ್ನೂ ಬೆಳೀತಾ ಹೋಗ್ಲಿ, ಜನಕಲ್ಯಾಣವಾಗಲಿ ಅಂತ ತಿಳ್ಕೊಂಡು ಎರಡು ಮಾತನ್ನು ಹೇಳ್ತಾ ಇದ್ದೇನೆ.
ಸುಕ್ಷೇತ್ರ ಶಿರೂರು ಗ್ರಾಮದಲ್ಲಿ ಕಳೆದ ಐವತ್ತು ವರ್ಷಗಳಿಂದ ಹೂಲಿಯ ಬಾಲಲೀಲಾ ಸಂಗಮೇಶ್ವರ ಅಜ್ಜನವರ ತೆಪ್ಪೋತ್ಸವದ ಜಾತ್ರಾ ಮಹೋತ್ಸವ ಬಹಳ ವೈಭವದಿಂದ ಅದ್ಧೂರಿಯಾಗಿ ಇಲ್ಲಿ ನಡೀತಾ ಇದೆ. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿ ಜನ ಹೆಚ್ಚಿನ ಪ್ರಮಾಣದಲ್ಲಿ ಸೇರಿ ಗುರುಗಳ ಒಂದು ದರ್ಶನ ಆಶೀರ್ವಾದ ಪಡಿತಕ್ಕಂಥದ್ದು ಒಂದು ಪರಂಪರೆ. ಸಂಕ್ರಾಂತಿಯ ಈ ಶುಭ ಸಂದರ್ಭದಲ್ಲಿ ಅದು ಉತ್ತರಾಯಣದ ಪುಣ್ಯ ಪರ್ವದಲ್ಲಿ ನಡೀತಕ್ಕಂಥ ಜಾತ್ರೆಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಮಹತ್ವ. ಸುಮಾರು ಕಳೆದ ಐವತ್ತು ವರ್ಷಗಳ ಹಿಂದೆ ಸದ್ಗುರು ಬಾಲಲೀಲಾ ಸಂಗಮೇಶ್ವರ ಅಜ್ಜನವರ ಒಂದು ಪಾದಾರ್ಪಣೆ ಈ ಗ್ರಾಮಕ್ಕಾಗಿತ್ತು. ಅವರು ಬಂದು ಇಲ್ಲೇ ಆ ಮಲಪ್ರಭಾ ಒಂದು ನೀರಿನಲ್ಲಿ ತೆಪ್ಪೋತ್ಸವದ ಒಂದು ಕಾರ್ಯಕ್ರಮ ಅವರು ಮಾಡಿದ್ದರಿಂದ ಅವರ ಒಂದು ನೆನಪಿಗಾಗಿ ಅಲ್ಲಿಂದ ಇಲ್ಲಿವರೆಗೆ ಏನದಲ್ಲ ಎಲ್ಲ ಜನ ಸೇರಿ ಅದು ವಿಶೇಷವಾಗಿ ಸದ್ಗುರು ಹುಲಿ ಅಜ್ಜನವರ ಮೇಲೆ ಅಪಾರವಾಗಿರ್ತಕ್ಕಂಥ ಶ್ರದ್ಧೆ. ಈ ಭಾಗದಲ್ಲಿ ಹುಲಿ ಅಜ್ಜನವರ ಒಂದು ಮಹಿಮೆ ಅದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅವರು ಎಲ್ಲರ ಮನೆಯ ಮನದ ಗುರುಗಳಾಗಿ ಎಲ್ಲರನ್ನು ಸದಾಕಾಲ ಹರಿಸ್ತಾ ಇದ್ದಾರೆ. ಅದೇ ಒಂದು ಸಂಬೈನೂರು ಮಠದ ಈಗಿನ ಪರಮ ಪೂಜ್ಯರಾಗಿರ್ತಕ್ಕಂಥ ಸಟಸ್ಥಲ ಬ್ರಹ್ಮೆ ಉಮೇಶ್ವರ ಶಿವಾಚಾರ್ಯರು ಕೂಡ ಅದೇ ಒಂದು ಮಾರ್ಗದೊಳಗ ಅವರ ಒಂದು ಮಾರ್ಗದರ್ಶನದಲ್ಲಿ ನೇತೃತ್ವದಲ್ಲಿ ಇಂಥ ಒಂದು ಕಾರ್ಯಕ್ರಮ ಈ ಭಾಗದಲ್ಲಿರ್ತಕ್ಕಂಥ ಹತ್ತಾರು ಸ್ವಾಮೀಜಿಯವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಂದಿರುವ ಸದ್ಭಕ್ತರಿಗೆ ಏನದಲ್ಲ ದರ್ಶನ ಆಶೀರ್ವಾದ ನೀಡ್ತಾ ಇದ್ದಾರೆ. ಮತ್ತು ಈ ಜಾತ್ರೆ ಮುಖಾಂತರವಾಗಿ ಈ ಒಂದು ಗ್ರಾಮದಲ್ಲಿ ಅನೇಕ ಸಾಂಸ್ಕೃತಿಕ, ಸಾಹಿತ್ಯಿಕ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಜರುಗ್ತಾ ಇದೆ. ಹಳ್ಳಿಯ ಅನೇಕ ಆಟ ಪಾಠ ನೋಟ ಇವೆಲ್ಲವೂ ಕೂಡ ಏನದಲ್ಲ ಬಹಳ ಅದ್ಧೂರಿಯಾಗಿ ನೋಡ್ತಕ್ಕಂಥ ಯಾವುದಾದ್ರೂ ಜಾತ್ರೆ ಇರುವುದಾದ್ರ ಅದು ಶಿರೂರಿನ ಬಾಲ್ಯದ ಸಂಗಮೇಶ್ವರ ಅಜ್ಜನವರ ತೆಪ್ಪೋತ್ಸವ ಜಾತ್ರೆ ಅಂತ ತಿಳ್ಕೊಂಡು ಹೇಳಿಕ್ಕೆ ಬಹಳ ಖುಷಿ, ಬಹಳ ಸಂತೋಷ ಅನಿಸ್ತಾ ಇದೆ.
ಪರಮ ಪೂಜ್ಯ ಗುರುದೇವರಲ್ಲಿ ಶತಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಶಿರೂರು ಗ್ರಾಮದಲ್ಲಿ ಧಾರ್ಮಿಕ ಕ್ಷೇತ್ರದಲ್ಲಿ ಅತ್ಯಂತ ಒಂದು ಪವಿತ್ರ ಸ್ಥಳ ಇದು. ಯಾಕೆ ಅಂದ್ರ ತಪೋನಿಧಿ, ವೈರಾಗ್ಯದ ಖಣಿ, ಜಗದ್ಗುರು ಮಡೋಳೇಶ್ವರ ಪಾದಿಟ್ಟ ಭೂಮಿ ಇದು ಶಿರೂರ. ಸುಮಾರು ವರ್ಷ ಇಲ್ಲಿ ಶಿರೂರದಾಗಿದ್ದು ಇಲ್ಲಿ ಭಕ್ತರಿಗೆ ಆಶೀರ್ವದಿಸಿ ಇಲ್ಲೇ ಪಾದರಕ್ಷೆಯನ್ನ ಬಿಟ್ಟು ಹೋಗಿದಾರ. ಅಂತ ಮಹಾತ್ಮರ ಪರಂಪರೆ ನಡೆದು ಬಂದಂತ ದಾರಿ. ಈಗ ಇಪ್ಪತ್ತೊಂದನೇ ಶತಮಾನದಾಗ ನಮ್ಮ ಬಾಲ್ಯಲ ಸಂಗಮನಾಥ ಗುರುಗಳು ಅವ್ರ ಗುಡಿಯನ್ನ ಕಟ್ಟಿ ಅಗದಿ ವಿಜೃಂಭಣೆಯಿಂದ ಉದ್ಘಾಟನೆಗೊಳ್ತಾ ಇದೆ. ಈ ಪರಂಪರೆ, ಈ ಸಂಪ್ರದಾಯ ಸದಾ ಮುಂದುವರಿಬೇಕಾಗಿತ್ತು ಅಂದ್ರೆ ಈ ಶಿರೂರದವರು ನಿರ್ವ್ಯಸನಿಗಳಾಗಿರ್ಬೇಕು. ಪೂಜಾ ಪ್ರಾರ್ಥನಾ ಪ್ರತಿ ಒಂದು ಮನೆಯಲ್ಲಿ ನಡಿಬೇಕು. ಯಾಕೆ ಅಂದ್ರ ನಮ್ಮ ಸರ್ವಜ್ಞವ್ರು ಹೇಳ್ತಾರ, ಎತ್ತಾಗಿ ತುತ್ತಾಗಿ ಹಿತ್ತಲದ ಗಿಡವಾಗಿ ಮತ್ತೆ ಪಾದದ ಕೆರವಾಗಿ ಗುರುವಿನ ಹಂತದಲ್ಲಿ ಇರು ಎಂದ ಸರ್ವಜ್ಞ ಅಂತೇಳಿ. ಅಂಥ ಪಾದರಕ್ಷೆ ಬಿಟ್ಟು ಹೋಗಿದಂತ ಪುಣ್ಯಾತ್ಮರ ಸ್ಥಳ ಇದು. ಅದಕ್ಕಾಗಿ ಗುರು ಪರಂಪರೆ ಆಗಿರ್ಬೋದು, ಅಧ್ಯಾತ್ಮ ಪರಂಪರೆ ಆಗಿರ್ಬೋದು, ಸದಾ ಶಿರೂರವ್ರು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ಅನಂತ ಧನ್ಯವಾದ ಹೇಳ್ತಾ ಇದ್ದೀನಿ. ಇದನ್ನು ಸದಾ ಹಿಂಗೆ ಮುಂದುವರಿಲಿ ಅಂತೇಳಿ ಗರಗದ ಮಡೋಳೇಶ್ವರ ಅಚ್ಚವರ ಆಶೀರ್ವಾದ ಸದಾ ಈ ಶಿರೂರ್ ಮ್ಯಾಗ ಇರ್ಲಿ ಅಂತೇಳಿ ನಾನು ಕರ್ತೃಗದಿಗೆಯಲ್ಲಿ ಪ್ರಾರ್ಥನಾ ಮಾಡುತ್ತೇನೆ.
ವರ್ಷದ ಒಳಗೆ ಏನಿಲ್ಲ, ಅದಕ್ಕಿಂತ ಮೊದಲಿನಿಂದ ಚಾಲು ಆಯ್ತು. ಮೊದಲ ಬರೀ ನೀರಿಂದ ಕೊಪ್ಪರಿಗೆ ನೀರು ಹಾಕಿ ಮಾಡಿದೆವು. ಆನಂತರ ಮಲಪ್ರಭ ಕಾಲುವೆ ಎಪ್ಪತ್ತಾರನೇ ಇಸ್ವಿಯಾಗ ಕಾಲುವೆ ಬಂತಿ. ಅವಾಗ ತೇರು ಬಾಳೆ ಜಿಂಡಕ್ಕ ಮಾಡಿ ತೇರಿಟ್ಟು ಫೋಟೋ ಅಜ್ಜಾನ ಕುಂಡಿಸ್ತಿದ್ದೆವು. ಅತ್ಲಾಗಿಂದ ಅವರು ಮೂರ್ನಾಲ್ಕು ವರ್ಷ ಕುಂತ ಮೇಲೆ ಅವರು ಇಲ್ಲ ಅಜ್ಜಾರ್ ಫೋಟೋ ಇಟ್ಟು ಎಳೀರಿ ಅಂದ್ರ, ಆನಂತರ ಅಜ್ಜಾರ್ ಫೋಟೋ ಇಟ್ಟು ಎಳ್ಯಾಕತ್ತೀವಿ. ಈಗ ಅವ್ರ ಅಜ್ಜಾರ್ ಏನು ಕುಂಡ್ರುದಿಲ್ರಿ.
ನೀವು ಅವಾಗಿಂದ ಜಾತ್ರೆ ಮಾಡ್ತಾ ಇದ್ದೀರಿ.
ಅವಾಗಿಂದ ಇವರೆಲ್ಲ ಇದ್ದವ್ರ ಅಷ್ಟು. ಇವ್ರು ಜಾಮೂನ್ ಕೊಟ್ರು ಇವ್ರೆಲ್ಲರೂ ಮೊದಲು ಒಂದೇ ಚಿಟ್ಟಿ ಗೋಧಿ ಹುಗ್ಗ್ಯಾಗ ಜಾತ್ರೆ ಮಾಡ್ಕೊಂತ ಬಂದೆವು. ಈಗ ಇವರೆಲ್ಲ ಬೆಂಬಲ ಕೊಟ್ರೆ ಎಲ್ಲ ಊರಾನ ಹಿರಿಯರಷ್ಟು ಸಾಧಾರಣ ಆಚೆ ಕಡೆ ಮಠ ಒಂದು ಕೋಟಿ ರೊಕ್ಕದ ಕಿಮ್ಮತ್ತದಾಗೈತಿ. ಎಲ್ಲ ಭಕ್ತರು ಕೊಟ್ಟಿದ್ದಾರೆ. ಈಗ
ನಿಮ್ಮ ಹೆಸರು ನಿಮ್ಮ ಹೆಸರು
ನಮ್ಮ ಹೆಸರು ಕಲ್ಲನಗೌಡ ದೇಸಾಯಿ ರೀ. ಕಲ್ಲನಗೌಡ ರುದ್ರಗೌಡ ದೇಸಾಯಿ.
ಈ ಕಮಿಟಿ ಒಳಗೆ ಅದಿರಿ ನೀವು ಅದಿರಿ.
ಹ್ಞೂ.
ಸಂಸ್ಥಾಪಕರು
ಇಲ್ರಿ, ಆಳ್ ಇದ್ದಂಗ ಅದೇವ್ ನಾವು ಇಲ್ಲಿ. ಒಟ್ ಏನ್ರಿ ಅಧ್ಯಕ್ಷ ಕರೆ, ನಾವೇನು ಮಠದ ವ್ಯವಸ್ಥೆ ಬರೀ ಹಂಗಮ್ಮೆ ಎಲ್ಲ ಇವರ ಮಾಡೋದು, ಅಧ್ಯಕ್ಷ ನಾವರಿ.
ಬಾಲ್ಯಲೀಲಾ ಹುಲಿ ಸಂಗಮೇಶ್ವರ ಈ ಜಾತ್ರಾ ಮಹೋತ್ಸವ ಹತ್ತೊಂಬತ್ ನೂರ ಎಪ್ಪತ್ತೈದರಿಂತ ಪ್ರಾರಂಭ ಆಗಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಈಗ ನಮ್ಮ ಜೊತೆ ಹಂಚ್ಕೊಳ್ತಕ್ಕಂಥ ಕಲ್ಲಂಗೌಡ ರುದ್ರಗೌಡ ದೇಸಾಯಿ ಅವರು, ಮುಂದೆ ದಿವಂಗತರಾಗಿರ್ತಕ್ಕಂಥ ನಿಂಗಪ್ಪ ಗುಳಪ್ಪ ಸಂಕದವರು, ಇನ್ನೊಬ್ಬರು ಬಹಳ ಯಜಮಾನರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಗುತ್ಯಪ್ಪಣ್ಣ ತೆಂಬದವರು, ಏನು ಹಿರಿಯರಾಗಿ ಅವತ್ತು ಇದನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು.
ಏನ್ರಿ ಅದು?
ಈ ಜಗದಕ್ಕಿಂತ ಮೊದಲ ಈಗೇನು ಇಲ್ಲಿ ಬಸ್ ಸ್ಟ್ಯಾಂಡಿನ ಹಿಂದ್ಗಡೆ ಅಲ್ಲಿ ಒಂದು ಈಶ್ವರ ಲಿಂಗವನ್ನ ಅಲ್ಲಿ ಇಟ್ಟು ಅದರ ಜೊತೆಗೆ ಇಲ್ಲಿ ತಳಗ ಕೊಪ್ಪರಿಗೆ ಒಳಗೆ ಮಾಡಿ ಫೋಟೋ ಇಟ್ಟು ಪ್ರಥಮ ಕಾರ್ಯಕ್ರಮ ಮಾಡಿರ್ತಕ್ಕಂಥ ಹಿರಿಯ. ಮುಂದ ಅವತ್ಲಿಂತ್ರ ಏನು ಎಂಬತ್ತು ಸಾವ್ಕಾರು ಇವರು ಎಲ್ಲಾರು ನಾವು ಬಹಳ ಸಣ್ಣ ಬಾಲಕರ ಅವತ್ತು. ಅವತ್ತಿನ ಸಂದರ್ಭದೊಳಗೆ ಒಂದು ಚಕ್ಕಡಿ ಒಳಗ ಎಲ್ಲಾ ಸಾಮಾನು ಹೇರ್ಕೊಂಡು ಬರ್ತಿದ್ವಿ ನಾವಿಲ್ಲಿ. ಚಕ್ಕಡಿ ಒಳಗ ಚಕ್ಕಡಿ ಒಳಗೆ ತಗೊಂಡ್ ಬಂದು ಈಚೆ ಕಡೆ ಇಲ್ಲಿ ಇರ್ತಕ್ಕಂಥದ್ದು ಇಳಿವಿದವರ ನಿನ್ನಿನ ದಿವಸ ಪ್ರಸಾದ ಮಾಡಿ ಎಷ್ಟು ಸಾಧ್ಯ ಐತಿ ಅಷ್ಟ ಅವ್ರ ಒಂದ ನೂರಾರು ಸಂಖ್ಯೆ ಒಳಗ ಎರಡ್ನೂರು ಸಂಖ್ಯೆ ಒಳಗ ಜನ ಐತಿ ಅಂದ್ರು ಅಷ್ಟಕ್ಕ ಪ್ರಸಾದ ಮಾಡಿ ಅಲ್ಲಿಂತ್ರ ಬಿಡ್ತಿದ್ವಿ. ಮುಂದೆ ಬರ್ಬರ್ತಾ ಈ ಕಾರ್ಯಕ್ರಮ ಬೆಳವಣಿಗೆ ಆತು. ಮತ್ತ ಮಲಪ್ರಭಾ ಕಾಲುವೆ ಒಳಗ ನೀರನ್ನು ಬರ್ಲಿಕ್ಕತ್ತು ಮತ್ ಸುತ್ತಮುತ್ತಲ ಬಹಳ ಪ್ರಚಾರ ಆತು. ಅದ್ರ ಜೊತೆಗೆ ಈಗಿರ್ತಕ್ಕಂಥ ಉಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳಕ್ಕಿಂತ ಹಿಂದಿನವರು ಅವರು ಬರ್ತಿದ್ರು ಇಲ್ಲೇ. ಮತ್ತ ಹಗಲಿ ಟೈಮ್ದೊಳಗ ಇದ್ದು ಒಂದ್ ಎರಡ್ ಮೂರ್ ತಾಸು ಸಮಯವನ್ನು ಕಳೀತಿದ್ರು. ಪ್ರಸಾದನು ಕೂಡ ಮಾಡಿ ಇದಕ್ಕೊಂದು ಏನ್ ಮಾಡಿದ್ರ ಅಂದ್ರೆ ಆಶೀರ್ವಾದನು ಕೊಟ್ರು, ಮೆರಗನ್ ಕೊಟ್ರು. ಅದ್ರ ಜೊತೆಗೆ ಮಲಪ್ರಭಾ ಕಾಲುವೆ ಒಳಗ ಆಗಾಗ ಮಳೆ ಅಭಾವ ಆಗಿ ನೀರು ತೊಂದರೆ ಆಗ್ತಿತ್ತು ನಮಗ. ಡಿಸೆಂಬರ್ ತಿಂಬ ತಿಂಗಳಕನ ನೀರು ಬಂದ್ ಆಗ್ತಿತ್ತು. ಅಂತ ಸಂದರ್ಭದೊಳಗ ಸಹಿತವಾಗಿ ನಾವು ದೊಡ್ಡ ಪ್ರಯತ್ನವನ್ನು ಮಾಡಿ, ಅವ್ರು ಹಿರಿಯರಿದ್ರ ಅವಾಗ ನಾವು ಬಿಡ್ತಿರ್ಕಿಲ್ಲ. ಇದನ್ನ ಕೆಲಸವನ್ನ ಹೆಂಗಂದ್ರ ಇಪ್ಪತ್ತು ಕಿಲೋಮೀಟರ್ ಜೆ ಸಿ ಬಿಲೆ ಬಳಸಿದಂತದ್ದನ್ನು ಕೂಡ ಶಿರೂರು ಗ್ರಾಮದವ್ರು ಉದಾಹರಣೆ ಐತಿ. ಆ ಕಾಲುವೆನ ಬಳಸ್ಕೊಂಡು ಬಂದೇವ್ ನಾವು ಸ್ವತಂತ್ರವಾಗಿ. ಕಾಲುವೆ ಬಳಸಿಕೊಂಡು ಈ ಜನರಿಗೆ ಅನುಕೂಲ ಆಗ್ಲಿ, ನೀರ್ ಮುಟ್ಲಿ ಅನ್ನತಕ್ಕಂಥದ್ದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ ಹಿಡ್ಕೊಂಡು ಯಾರ್ಯಾರು ಸಂಬಂಧಪಟ್ಟ ಚುನಾಯಿತ ಪ್ರತಿನಿಧಿ ಹಿಡ್ಕೊಂಡು ನೀರನ್ನು ತರ್ತಕ್ಕಂಥ ಕೆಲಸ. ಅದ್ರ ಜೊತೆಗೆ ಇಲ್ಲಿ ಬರೀ ಇಳಿಜಾರಿದ್ವಿ ಸಿಮೆಂಟಿನ ಕಲ್ಲು, ಅದನ್ನ ಏನಾದ್ರೂ ಕೂಡ ಒಂದು ಚಿಂತನೆಯನ್ನ ಮಾಡಿದಾಗ ಒಂದ್ಸಲ ಇಲ್ಲಿ ಕುಮಾರಸ್ವಾಮಿದು ಒಂದು ಫಂಕ್ಷನ್ ಮಾಡಿದ್ವಿ ಇಲ್ಲೇ. ಅವತ್ ನಾನ ಸಂಚಾಲಕಿದ್ನಿ.
ಅದು ಹನ್ನೊಂದು ನೂರು ಕೋಟಿ ರೂಪಾಯಿದ್ದು ಒಂದು ಪ್ರಾಜೆಕ್ಟ್ ಆತ. ಆ ಪ್ರಾಜೆಕ್ಟ್ನೊಳಗ ನಾವೆಲ್ಲರೂ ಕೂಡ ಒಂದ ಕೂಗು ನಿಂತ್ರ ಕೂಗಿದ್ದಕ್ಕ ಎರಡು ಕಿಲೋಮೀಟರ್ ಅಂದ್ರೆ ಏನು ಅಹಿತಕರ ಘಟನೆ ನಡೀತಿದ್ವು. ಸಣ್ಣ ಮಕ್ಕಳಾಗ್ಲಿ ಮುದುಕರಾಗ್ಲಿ ಕಾಲ್ ಜಾರಿ ನೀರೊಳಗ್ ಬೀಳ್ತಿದ್ರು, ನಮ್ಗೆ ಆಘಾತ ಆಕ್ಕಿತ್ತು. ನಮ್ಮ ಊರಿಗೆ ನಮ್ಮ ಜಾತ್ರೆಗೆ ಬಂದಂತವ್ರಿಗೆ ಏನೂ ಆಗ್ಬಾರ್ದು ಅಂತಕ್ಕಂಥ ಸದುದ್ದೇಶದಿಂತ್ರ ಈ ಕಾಂಟ್ರಾಕ್ಟರು ಹಿಡ್ದವ್ರು ಕೂಡ ಎಲ್ಲ ಸಂಬಂಧಪಟ್ಟದವ್ರು ಕೂಡ ಮಾತಾಡಿ ಇಡೀ ಎರಡು ಕಿಲೋಮೀಟರ್ ಎಡಕ ಬಲ್ಕ ಮೆಟ್ಲುಗಳನ್ನ ಹಾಕಿಸಿ ಇವತ್ತಿನ ಸಂದರ್ಭದೊಳಗ ಎಲ್ಲ ವಯೋವೃದ್ಧರು ಮೊದಲು ಮಾಡ್ಕೊಂಡು ಎಲ್ಲ ಹುಡುಗರು ಸಹಿತವಾಗಿ ಸ್ನಾನಾದಿಗಳನ್ನ ಮಾಡಿಕೊಳ್ಳಿಕ್ಕೆ ಆ ವಾತಾವರಣ ಒಂದು ನಿರ್ಮಾಣ ಮಾಡಿ. ಅದ್ರ ಜೊತೆಗೆ ಇದು ಏನು ಸಂಗಮೇಶ್ವರ ಮಠವನ್ನ ಸಂಕಲ್ಪ ಐತಿ ಹಿರಿಯರ್, ಇದು ಕಲ್ಲಂಗೂಡ ಏನು ದೇಸಾರ್ ಅದಾರಲ್ಲ ಅವ್ರದ ಜಗ ಐತಿ. ಅವ್ರು ಒಂದು ಉಗ್ರವಾದಂತ ಹೋರಾಟನೂ ಕೂಡ ಕೋರ್ಟಿನೊಳಗ್ ಮಾಡಿದ್ರು. ಅವ್ರ ತಾಯಿಯವ್ರಿದ್ರು, ಅವರು ಬಹಳ ಶ್ರದ್ಧಾ ಇತ್ತು. ಅದನ್ನ ಕೋರ್ಟಿನೊಳಗ ಇದು ಮಠಕ್ಕ ಆಗ್ಲಿ, ಇದು ಮಠಕ್ಕೆ ಸಂಬಂಧಪಟ್ಟ ಜಾಗ ಅಂತ ಹೇಳಿ ಮಲಪ್ರಭಾ ಏನು ಪ್ರಾಜೆಕ್ಟ್ದವ್ರು ಕೂಡ ಒಂದು ಕೋರ್ಟಿಗೆ ಚಿಂತನೆ ಮಾಡಿ ಇಲ್ಲಿ ಮಠ ಸ್ಥಾಪನೆ ಮಾಡ್ಲಿಕ್ಕೆ ಟೊಂಕ ಕಟ್ಟಿ ನಿಂತಂತ ಮಣಿತಾನ ಅವತ್ಲಿಂತ್ರ ಇವತ್ತಿನವರೆಗೆ ಕೂಡ ಇವತ್ತ ಎಂಬತ್ತೈದು ವಯಸ್ಸಾದ್ರೂ ಕೂಡ ಯುವಕರಾಗಿ ನಮ್ ಜೊತೆಗೆ ಹಂಚಿಕೊಂಡು ಅವ್ರ ಚಿರಂಜೀವಿಗಳಾಗಿರ್ತಕ್ಕಂಥವ್ರು. ಅವ್ರದ್ದು ಯಾಕಂದ್ರೆ ಇಲ್ಲೇ ಭಾಳ ಜಮೀನ್ ಐತೆ ಅವ್ರು, ಒಂದ್ ಇಪ್ಪತ್ತ್ ಮೂವತ್ತು ಎಕರೆ ಐತಿ, ಎಲ್ಲಾನು ಇಲ್ಲೇ ಐತಿ ಅವ್ರದ್ದು ವ್ಯವಸ್ಥೆ. ಇದ್ರ ಬಗ್ಗೆ ಶ್ರದ್ಧಾ ಇಟ್ಕೊಂಡು ಮಾಡ್ಲಿಕ್ಕತ್ತಾರ. ಈಗ ಹತ್ತು ವರ್ಷದಿಂತ್ರ ಇತ್ತಾಗ ಬಹಳ ಪ್ರಬಲವಾಗಿರ್ತಕ್ಕಂಥ ಬೆಳವಣಿಗೆ ಕಂಡ. ಅದು ಹದಿನಾಲ್ಕನೇ ತಾರೀಕು, ಹದಿನೈದನೇ ತಾರೀಕು ಮತ್ತ ಹದಿನಾರನೇ ತಾರೀಕು ಈ ರೀತಿ ಮೂರು ದಿನಗಳ ಪರ್ಯಂತರವಾಗಿ ಮತ್ತು ಸಾಯಂಕಾಲ ನಾಲ್ಕು ಗಂಟೆಗೆ ಪರಮ ಪೂಜ್ಯರಾಗಿರ್ತಕ್ಕಂಥ ಉಮೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಸಾಂಬಯ್ಯನವ್ರ ಮಠ ಹುಲಿ, ಸಟಸ್ಥಲ ಬ್ರಹ್ಮಿಗಳಾಗಿರ್ತಕ್ಕಂಥ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಸಂಸ್ಥಾನ ಹಿರೇಮಠ ಶಿರ್ಕೋಳ, ನಮ್ಮ ಅಭಿನವ ಮಣ್ಣಿರಂಜನ ಪ್ರಣವ ಸ್ವರೂಪಿಗಳಾಗಿರ್ತಕ್ಕಂಥ ನಮ್ಮ ಸಿದ್ಧಲಿಂಗ ಮಹಾಸ್ವಾಮಿಗಳು ವಿರಕ್ತ ಮಠ ಇನಾಮಂಗಲ, ಮುಂದ ಸ್ತೋತ್ರಿಯ ಬ್ರಹ್ಮನಿಷ್ಠರಾಗಿರ್ತಕ್ಕಂಥ ಮಹಾದೇವ ಸರಸ್ವತಿ ಮಹಾಸ್ವಾಮಿಗಳು ಶಿವಾನಂದ ಮಠ ಬೈಲಹೊಂಗಲ, ಅದ್ರ ಜೊತೆಗೆ ಇನ್ನೂ ಜನ ಹರಗುರು ಚರಮೂರ್ತಿಗಳು ಕೂಡ ಸಾಯಂಕಾಲ ಬಂದು ನಮ್ಮ ತೆಪ್ಪೋಸ್ತಳದೊಳಗ ಅವ್ರನ್ನ ಕರ್ಕೊಂಡು ಹೋಗ್ತೀವಿ. ತೆಪ್ಪೋಸ್ತಳದೊಳಗ ಭಾವಚಿತ್ರವನ್ನು ಇಟ್ಟು ಎರಡು ರೌಂಡು ಇಲ್ಲಿ ಸಾಧಾರಣ ಎಂಟು ಎಂಟರಿಂದ ಹತ್ತು ಫೂಟ್ ನೀರು ತರಪ್ತೀವಿ. ಅದ್ರೊಳಗ ಎಲ್ಲರೂ ಕೂಡ ಭಾಗಿಗಳಾಗ್ತಾರ. ಅಲ್ಲಿಂತ್ರ ಮೆರವಣಿಗೆ ಮಾಡಿ ಕರ್ಕೊಂಡು ಬಂದು ಒಳಗ ಮಹಾತ್ಮರ ಕಟ್ಸಿಂದ ಆಶೀರ್ವಚನವನ್ನು ಮಾಡಿ ಆ ಕಾರ್ಯಕ್ರಮ ಮಾಡ್ತೀವಿ. ಮುಂದೆ ಈ ಕಾರ್ಯಕ್ರಮಕ್ಕ ಬಹಳ ಜನ ಪ್ರಸಾದದ ವ್ಯವಸ್ಥೆನೂ ಕೂಡ ನಿರಂತರ ನಡಿಬೇಕು ಅನ್ನತಕ್ಕಂಥ ಒಂದು ಚಿಂತನೆಯನ್ನು ಮಾಡಿದಾಗ ಈ ಗ್ರಾಮದವರೇ ಇರ್ಲಿ, ನಮ್ಗ ಬ್ಯಾರೆ ಭಕ್ತರೇ ಇರ್ಲಿ, ಇವತ್ತ ಪ್ರಸಾದಕ್ಕೆ ಮಾತ್ರ ಎತ್ತಿದ ಕೈ ಆಗೈತ್ ನಮ್ಗೆ. ಯಾರೂ ಕೂಡ ಹಸಿವು ನಿಂತ್ರ ಹಂಗ ಹೋಗ್ಬಾರ್ದು. ಬಂದಿರತಕ್ಕಂಥವ್ರು ಇವತ್ತ ಮಕರ ಸಂಕ್ರಾಂತಿ, ಹೊಸ ವರ್ಷ, ಅದ್ರ ಜೊತೆಗೆ ಹೊಸ ಪೈರಿಗಳನ್ನ ಪೂಜೆ ಮಾಡತಕ್ಕಂಥದ್ದು. ಅವ್ರು ಇವತ್ತು ಮಾದ್ಲಿ ಕಟ್ಕೊಂಡು ಎಲ್ಲಾ ತರದ ಸಾಮಗ್ರಿಗಳನ್ನ ಕಟ್ಕೊಂಡು ಕಟಕ್ ರೊಟ್ಟಿ ತಗೊಂಡು ಬಂದಿರ್ತಾರ. ಆದ್ರ ಇನ್ನು ಉಳಿದ ಜನ ಹಂಗ ಹೋಗ್ಬಾರ್ದು ಅಂತೇಳಿ ನಮ್ಮ ಹಿರಿಯರಾಗಿರ್ತಕ್ಕಂಥವ್ರು ಇವ್ರ ನೇತೃತ್ವದೊಳಗ ಗ್ರಾಮ ಪಂಚಾಯತಿ ಒಳಗ ಒಂದು ತಿಂಗಳ ಪೂರ್ವ ನಿಯೋಜಿತವಾಗಿ ಒಂದು ಸಭೆಯನ್ನ ಆಯೋಜನೆ ಮಾಡ್ತೇವಿ. ಆ ಸಭೆಯೊಳಗ ಒಂದು ನಿರ್ಣಯಗಳನ್ನ ಮಾಡಿ ಪತ್ರಿಕೆ ಪ್ರಿಂಟಿಂಗ್ ಆರ ಆಗ್ಲಿ, ಈ ಮಠದ ಸ್ವಚ್ಛತರ ಆಗ್ಲಿ, ಉಳಿದಿರ್ತಕ್ಕಂಥ ಕಟ್ಟಡದ ನವೀಕರಣರ ಕಾರ್ಯ ಆಗ್ಲಿ, ಮುಂದ ಇವನ್ನೆಲ್ಲವನ್ನ ಪೂರ್ವ ನಿಯೋಜಿತವಾಗಿ ಮಾಡಿಕೊಂಡು ಇಲ್ಲಿ ಸಾಧಾರಣ ಇಪ್ಪತ್ತರಿಂದ ಇಪ್ಪತ್ತೈದು ಯುವಕರು ಹಿರಿಯರ ಮಾರ್ಗದರ್ಶನದೊಳಗ ಈಗ ಎರಡು ತಿಂಗಳು ನಿರಂತರವಾಗಿ ನಡೆದಾಗ ಈ ಸುಂದರವಾಗಿರ್ತಕ್ಕಂಥ ದೇವಸ್ಥಾನ ಮೇಲ್ಛಾವಣಿ ಏನು ಗೋಪುರ ಕಟ್ಕೊಂಡು ಮ್ಯಾಲಿಂದಿರ್ತಕ್ಕಂಥದ್ದು ಇವತ್ತು ತಯಾರಾಗೈತಿ. ಮತ್ ಸಾಕಷ್ಟು ಜನ ಅದಕ್ಕ ಧನ ಸಹಾಯವನ್ನು ಮಾಡ್ಯಾರ, ಪ್ರೀತಿಲಿಂತ್ರ ಇನ್ನೂ ಕೊಡ್ತಕ್ಕಂಥವ್ರು ಅದಾರ. ಈ ರೀತಿ ಬೆಳವಣಿಗೆಗಳನ್ನು ಮಾಡ್ಕೊಂಡು ಬಂದೈತಿ. ಮತ್ ಬಂದಿರತಕ್ಕಂಥ ಏನು ಹೂವು, ಹಣ್ಣು, ಕಾಯಿ, ಮುಂದ ಆ ನಮ್ಮ ಮನಿಗ್ಯಾರು ಅವ್ರನ್ನ ಎಲ್ಲರನ್ನೂ ಕೂಡ ನಮ್ಮವ್ರು, ಅವರೆಲ್ಲ ನಮ್ಮ ಬಂಧು ಬಾಂಧವರು, ನಮ್ಮ ಸಹೋದರ ಅಂತಕ್ಕಂಥ ನಾವು ಪ್ರೀತಿ ಇಟ್ಕೊಂಡು ಅವ್ರಿಗೆ ನೀವು ನೀವು ಯಾರೂ ಕೂಡ ಅಲ್ಲ, ನಮ್ಮ ಮನಿ ಬಂಧುಗಳು ಅಂತಕ್ಕಂಥ ಭಾವನೆ ಐತಿ. ಇಲ್ಲಿ ಬಂದಿರತಕ್ಕಂಥ ಈ ಜಾತ್ರೆ ಒಳಗ ಸಾಧಾರಣ ಹತ್ತು ಸಾವಿರದಿಂತ ನಲವತ್ತು ಸಾವಿರ ಜನ ಸೇರ್ತತಿ. ಅವ್ರು ಯಾರೂ ಅಲ್ಲ. ಅದಕ್ಕ ಇವನಾರವ ಇವನಾರವ ಎಂದೆನಿಸಯ್ಯ, ಇವ ನಮ್ಮವ ಇವ ನಮ್ಮವ ಮಣಿಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅನ್ನತಕ್ಕಂಥ ಒಂದು ವಿಚಾರಗಳನ್ನು ಇಟ್ಟುಕೊಂಡು ಈ ಶಿರೂರು ಗ್ರಾಮದ ಸರ್ವ ಸದ್ಭಕ್ತರಾಗ್ಲಿ, ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ಭಕ್ತರಾಗ್ಲಿ ಪ್ರೀತಿ ವಿಶ್ವಾಸದ ಮ್ಯಾಲ ಇವತ್ತ ಸಂಭ್ರಮಿಸಿ, ಯಾಕಂದ್ರ ಸೂರ್ಯನಾಗಿರ್ತಕ್ಕಂಥವ ಇಡೀ ಭಾರತ ದೇಶದೊಳಗ ಸೂರ್ಯ ತನ್ನ ದಿಕ್ಕನ್ನ ಬದಲಾವಣೆ ಮಾಡಿ ದಕ್ಷಿಣಾಯನದಿಂತ್ರ ಉತ್ತರಾಯಣಕ್ಕೆ ಬರ್ತಕ್ಕಂಥ ಪರ್ವ ಕಾಲ ಐತಿ, ಪುಣ್ಯಮಯವಾಗಿರ್ತಕ್ಕಂಥ ಕಾಲ ಐತಿ. ಅದಕ್ಕ ಮಾನವರಾಗಿರ್ತಕ್ಕಂಥ ನಾವೆಲ್ಲರೂ ಕೂಡ ಸಂಗಮನಾಥನ ಸ್ನಾನದಲ್ಲಿ ಗಂಗಾ ಪೂಜೆಯನ್ನು ಮಾಡಿ ಎಲ್ಲರೂ ಕೂಡ ಸ್ನಾನಾದಿಗಳನ್ನು ಮಾಡಿ ಗುರುವಿನ ದರ್ಶನ ಆಶೀರ್ವಾದವನ್ನು ಪಡ್ಕೊಂಡು ನಂತರ ಪ್ರಸಾದವನ್ನು ಸ್ವೀಕರಿಸಿ ಸಾಯಂಕಾಲ ನಾಲ್ಕೂವರೆಯಿಂದ ಐದು ಗಂಟೆಗೆ ತೆಪ್ಪೋತ್ಸವವನ್ನು ಮಾಡಿ ತಮ್ಮ ಗ್ರಾಮಗಳಿಗೆ ಸಂತೋಷದಿಂದ ಮರಳತಕ್ಕಂಥ ಕಾರ್ಯಕ್ರಮ ಈ ಶಿರೂರು ಗ್ರಾಮದೊಳಗ ನೆರವೇರ್ತತಿ. ಇದು ನಿರಂತರವಾಗಿ ಇದೇ ರೀತಿ ಹೆಚ್ಚಿನ ಬೆಳವಣಿಗೆ ಒಳಗೆ ಇದು ನಡಿತೈತಿ. ಅದರ ಜೊತೆಗೆ ಅಪೂರ್ಣವಾಗಿರ್ತಕ್ಕಂಥ ಏನು ಕಳಸಾರೋಹಣ ಐತಿ, ಒಳಗ ಗದ್ದಿಗೆನೂ ಕೂಡ ನಾವು ಪ್ರತಿಷ್ಠಾಪನೆ ಮಾಡ್ಬೇಕಾಗೈತಿ. ಅದಕ್ಕೆ ಈಗ ಗುರು ಅನ್ನತಕ್ಕಂಥ ವಾಸ್ತದಾನ ಈ ಸಂದರ್ಭದೊಳಗೆ ನಾವು ಬಸವ ಜಯಂತಿಗೆ ಅಮೃತ ಯೋಗ ಬರ್ತತಿ ಅಂತ ಸಂದರ್ಭದೊಳಗ ಪೂಜ್ಯರಾಗಿರ್ತಕ್ಕಂಥ ಎಲ್ಲಾ ಮಹಾತ್ಮರನ್ನ ಆಮಂತ್ರಿಸ್ತೇವಿ. ಮತ್ತೊಂದು ದೊಡ್ಡ ಸಭೆಯನ್ನ ಗ್ರಾಮದೊಳಗೆ ಕರೆದು ಅವೆಲ್ಲ ಕಾರ್ಯಕ್ರಮಗಳನ್ನ ಮಾಡಿ ಇದು ಉತ್ತರೋತ್ತರವಾಗಿ ಬೆಳೀಲಿ, ಇದಕ್ಕೆ ಸಾಕಷ್ಟು ಜನ ಬಂದು ಸೇರ್ಲಿ, ಇದು ನಿರಂತರವಾಗಿ ನಡಿಲಿ ಅನ್ನತಕ್ಕಂಥ ಸದುದ್ದೇಶವನ್ನ ಆ ಸದ್ಗುರುನಾಥ ಎಲ್ಲ ಬಂದಿರತಕ್ಕಂಥವ್ರಿಗೆ, ಇಲ್ಲಿರ್ತಕ್ಕಂಥ ಹಿರಿಯರಿಗೆ ಎಲ್ಲರಿಗೂ ಕೂಡ ಒದಗಿಸಿಕೊಡ್ಲಿ ಅಂತೇಳಿ ಆ ಪರಮಾತ್ಮನಲ್ಲಿ ನಾನು ಬೇಡ್ಕೊಳ್ತೇನೆ. ದ್ಯಾಮನಗೌಡ ಬಸವನಗೌಡ ಪಾಟೀಲ್ ಅಂತೇಳಿ ಶಿರೂರು ಗ್ರಾಮದ ಸದ್ಭಕ್ತ.
ಸಮ್ಮುಖದಲ್ಲಿ ಒಂದು ನಿಯೋಜಿತವಾದಂತ ಒಂದು ಬೆಳವಣಿಗೆಯನ್ನ ಎ- ಎಷ್ಟೇ ತೊಂದರೆಗಳನ್ನು ಬಂದರೂ ಕೂಡ ಆ, ಈ ಜಾತ್ರೆಯನ್ನು ಆ, ನಿಲ್ಲಿಸಲಾರದೆ ಒಂದು ಚಲಾವಣೆ ಒಳಗೆ ಇದನ್ನು ಮುಂದುವರಿಸಿಕೊಂಡು ಆ, ಈ ಎರಡ್ ಸಾವಿರದ ಇಪ್ಪತ್ತನೇ ಇಪ್ಪತ್ತಾರನೇ ಇಸ್ವಿವರೆಗೂ ಕೂಡ ಒಂದು ಅದ್ಭುತವಾದಂತ ಒಂದು ಆ ಗುರುವಿನ ಆಶೀರ್ವಾದದಿಂದ ವರ್ಷ ವರ್ಷ ಹೆಚ್ಚಾಗಿ ಆ, ಈ ಜಾತ್ರೆಯ ಆ ಅಜ್ಜನ ಆಶೀರ್ವಾದದಿಂದ ದೊಡ್ಡ ಒಂದು ಬೆಳವಣಿಗೆಯನ್ನು ಕಂಡೈತಿ. ಮತ್ತೆ ಇನ್ನೂ ಸಾಧನೆ ಮಾಡಬೇಕಾದಂತ ವಿಷಯಗಳನ್ನು ಬಹಳ ಅದಾವ. ಇನ್ನೂ ಆ, ಅಡಿಗೆಯ ಒಂದು ಉಗ್ರಾಣವನ್ನು ಹಾಕಿಸ್ಬೇಕಾಗೈತಿ. ಹಣಕಾಸಿನ ತೊಂದರೆಯಿಂದ ಕೆಲಸಗಳ ಇನ್ನೂ ಅರಕಳಿ ಅದಾವ. ನಾವು ಮುಂದಿನ ಉದ್ದೇಶ ಒಂದು ಆ ಅಡಿಗೆ ಉಗ್ರಾಣವನ್ನ ನಿರ್ಮಾಣ ಮಾಡ್ಬೇಕಾಗೈತಿ. ಆ ನಿರ್ಮಾಣಕ್ಕೆ ನಮಗ ಹಣಸಹಾಯ ಇಲ್ಲದೆ ನಾವು ಆ, ಎಷ್ಟೈತೆ ಅಷ್ಟು ಮುಂದುವರ್ಸ್ಕೊಂಡು ಹೊಂಟೇವಿ. ಇವತ್ತ ಇನ್ನೂ ಮುಂದುವರಿಲಿ ಅನ್ನುವಂತ ಭಾವನೆ ಈ ಗ್ರಾಮದ ಆ, ಹಿರಿಯರ ಅಭಿರುಚಿ ಮತ್ತೆ ಯುವಕರ ಆ, ಒಂದು ಆ, ಇಚ್ಛೆ ಪೂರ್ವಕವಾಗಿ ಆ, ಸಂಪೂರ್ಣವಾದಂತ ಒಂದು ಆ, ಇದೆ. ಇದರಲ್ಲಿ ಭಕ್ತಿ ಇಟ್ಟು ಇನ್ನೊಂದು ಕಾರ್ಯಗತ ಮಾಡಿಸ್ಕೊಂಡು ಮುಂದುವರಿಸ್ಕೊಂಡು ನಾವು ಹೊಂಟೇವಿ.
ಸುಮಾರು ನಲವತ್ತು ವರ್ಷಗಳಿಂದ ಶ್ರೀ ಗುರು ಬಾಲ್ಯಲ ಸಂಗಮೇಶ್ವರ ಅಜ್ಜನವರ ಜಾತ್ರಾ ಕಾರ್ಯಕ್ರಮ ನಡೀತಾ ಇದೆ. ಪ್ರಾರಂಭದಲ್ಲಿ ಕೆಲವೇ ಕೆಲವು ಗುರು ಹಿರಿಯರ ಸಮ್ಮುಖದಲ್ಲಿ ನಡೆದಿರ್ತಕ್ಕಂಥ ಒಂದು ಜಾತ್ರಾ ಮಹೋತ್ಸವ ಅಜ್ಜನವರ ಒಂದು ಪವಾಡಗಳ ಮೂಲಕ ಇದು ಸಾಕಷ್ಟು ಸಾವಿರ ಸಾವಿರ ಸಂಖ್ಯೆಯ ಸದ್ಭಕ್ತರ ಸಮ್ಮುಖದಲ್ಲಿ ಇವತ್ತು ನಡೀತಾ ಇರೋದು ಎಲ್ಲರಿಗೂ ಸಂತೋಷದ ವಿಷಯ. ಹಿಂದೆ ಹತ್ತೊಂಬತ್ ನೂರ ಎಂಬತ್ತರಿಂದ ಈ ಚಾಂಗದೇವರ ಒಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಈ ಮೂಲ ಪುರುಷರಾಗಿರ್ತಕ್ಕಂಥ ಷಡಸ್ಥಲ ಬ್ರಹ್ಮಿಗಳು ಬಾಲ್ಯದ ಸಂಗಮೇಶ್ವರ ಅಜ್ಜನವರು ಇಲ್ಲಿ ಒಂದು ಈ ಮಾರ್ಗವಾಗಿ ಹೋಗ್ ಹೋಗ್ತಕ್ಕ ಸಂದರ್ಭದಲ್ಲಿ ಈ ಸ್ಥಳದಲ್ಲಿ ಅವರು ವಿಶ್ರಾಂತಿ ಪಡೆದಿದ್ದಕ್ಕ ಇಲ್ಲಿ ಸಾಕಷ್ಟು ಈ ಸ್ಥಳದ ಮಹಿಮೆ ಇದೆ. ಆ ಹುಲಿ ಅಜ್ಜನವರೇ ಸಾಕ್ಷಾತ್ತಾಗಿ ಇಲ್ಲಿ ಕಾರಣೀಭೂತರಾಗಿದ್ದಾರೆ. ಅವ್ರು ನಂಬಿದವ್ರಿಗೆ ಸಾಕಷ್ಟು ಆ, ದೈಹಿಕ ಆಗಿರ್ಬೋದು, ಮಾನಸಿಕ ರೋಗಗಳು ಸಹಿತ ಹೋಗಿರ್ತಕ್ಕಂಥ ಉದಾಹರಣೆಗಳು ನಮ್ಮ ಶಿರೂರು ಗ್ರಾಮದಲ್ಲಿ ಸಾಕಷ್ಟು ಇದಾವು. ಈಗೂ ಸಹಿತ ಈ ಕಟ್ಟಡ ಒಂದು ಕಟ್ಟತಕ್ಕಂಥ ಸಂದರ್ಭದಲ್ಲಿ ಈ ಹಳೆ ಕಟ್ಟಡವನ್ನು ತೆಗೆದು ಹೊಸ ಕಟ್ಟಡ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಗುರು ಹಿರಿಯರು ಒಂದು ಕೋಟಿ ಆ ಒಂದು ರೂಪಾಯಿದಲ್ಲಿ ಅಮೌಂಟ್ ಅನ್ನು ನಮ್ಗೆ ಕೊಡ್ಸಕ್ ಆಗುಲ್ಲ, ಸಣ್ಣ ಗ್ರಾಮ ಅಂತಕ್ಕಂಥ ಒಂದು ಗುರು ಹಿರಿಯರ ವಿಚಾರ ಬಂದಾಗ ಆ ಗುರು ಹಿರಿಯರ ಒಂದು ಸುಮಾರು ಐವತ್ತು ಅರವತ್ತು ಗುರು ಹಿರಿಯರ ಮಧ್ಯದಲ್ಲಿ ಆ ಹುಲಿ ಅಜ್ಜನವರು ದೊಡ್ಡ ನಾಗರಹಾವಾಗಿ ಬಂದು ನಿಂತಿರ್ತಕ್ಕಂಥ ನಿದರ್ಶನ ಕೆಲವೇ ಒಂದು ಒಂದ್ ಏಳೆಂಟು ವರ್ಷದಿಂದ ನಡೆದಿರ್ತಕ್ಕಂಥ ಒಂದು ಪವಾಡವನ್ನು ಹೇಳ್ತಾ ಇದ್ದೇವೆ. ಇಂಥ ಒಂದು ಪವಾಡ ಪುರುಷರ ಒಂದು ಜಾತ್ರಾ ಮಹೋತ್ಸವ ಶಿರೂರಷ್ಟೇ ಅಲ್ಲ, ಸುತ್ತಮುತ್ತಲಿನ ಗ್ರಾಮದಿಂದ ನಾವು ಸಾವಿರಾರು ಸಂಖ್ಯೆಯ ಒಂದು ಜನರ ಒಂದು ಸಮ್ಮುಖದಲ್ಲಿ ಮಲಪ್ರಭಾ ಬಲದಂಡೆ ಕಾಲುವೆ ಒಂದು ನೀರಿನಲ್ಲಿ ಜ ಜಲರಥೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇಂಥ ಒಂದು ಕಾರ್ಯಕ್ರಮ ಇವತ್ತು ಲಕ್ಷಾಂತರ ಜನರನ್ನು ಸೆಳೀತಾ ಇದೆ. ಅಷ್ಟೇ ಅಲ್ಲ, ಒಂದು ಪವಾಡ ಸಹಿತ ಇದೆ. ಆ ಹುಲಿ ಅಜ್ಜನವರು ಬಾಲ ಇದ್ದಾಗೂ ಸಹಿತ ಸಾಕಷ್ಟು ಪವಾಡ ಮಾಡಿದ್ದಾರೆ. ಯಾರು ಈ ಗುಡಿಯನ್ನ ನೋಡಿ ನಂಬಿ ಬರ್ತಾರೆ ಅವರಿಗೆ ಏನ್ ಅನ್ಕೊಂತಾರೆ ಅದು ಒಂದ್ ವರ್ಷದಲ್ಲಿ ಆಗ್ತಕ್ಕಂಥದ್ದು ಅವರಿಗೆ ಮನಗಾಣಿದ್ರಿಂದ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನರು ಜಾಸ್ತಿ ಆಗ್ತಾ ಇದ್ದಾರೆ. ಎಲ್ಲರೂ ನಮ್ಮೂರ ಜಾತ್ರೆಗೆ ಬನ್ರಿ, ಈ ಜಾತ್ರೆಯ ಒಂದು ಹರ್ಷನ ಅನುಭವಿಸ್ರಿ, ನಿಮ್ ಇಷ್ಟಾರ್ಥಗಳನ್ನ ಪಡೆಯಲಿಕ್ಕೆ ನೀವು ಇಲ್ಲಿ ಆ, ಎಲ್ಲರೂ ಬನ್ರಿ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾನೆ. ಎಲ್ಲರಿಗೂ ನಮಸ್ಕಾರ.